ಹೇಳ ನಮಸ್ಕಾರ ನಾನು ವಿರಾಟ್ ಅವರಲ್ಲಿ ಮಾತಾಡ್ಬಿಟ್ಟು ಲವ್ ಮ್ಯಾಟರ್ ಒಂದು ಸಿನಿಮಾದ ನಿರ್ದೇಶಕ ನಟ ನಮ್ಮ ಸಿನಿಮಾದಲ್ಲಿ ಒಂದು ಇದೊಂದು ಲವ್ ಸ್ಟೋರಿ ಇದು ಇದಕ್ಕೆ ಬೇಕಾದ ತಾರಂಗಣದಲ್ಲಿ ನಾವು ನಮ್ಮ ಅಚ್ಚುತಣ್ಣ ಸುಮನ್ ಮಗುನಾಥ್ ಅನಿತಾ ಭಟ್ ಸೋನಲ್ ಮಂಟೇರು ಅವರು ಮತ್ತೆ ಸುಷ್ಮಿತಾ ಗೋಪಿನಾಥ್ ಅಂತ ಒಬ್ಬರು ಅನ್ನಂತರ ನಾಗೇಶ್ ಮಾಡಿದ್ವಿ ಸಿನಿಮಾ ಪ್ರಮೋಷನ್ ಸಾಕಷ್ಟು ಬರ್ದಿದ್ದ ಸಾಗಿ ತಕ್ಕಮಟ್ಟಿಗೆ ಒಳ್ಳೆ ರೀತಿಯಲ್ಲಿ ಕಲ್ಪಿದೆ ಸಿನಿಮಾ ಹಾಡುಗಳೆಲ್ಲ ಚೆನ್ನಾಗಿಂತಿದೆ ಸಿನಿಮಾ ನಿರ್ಮಾಣ ಆದ್ಮೇಲೆ ಸಿನಿಮಾ ಬಿಡಗಡೆ ಅಂತ ನಾವು ಬಂದಾಗ ನಾವು ಆ ಸಿನಿಮಾ ಸರಿ ಹ್ಮ್ ಸಿನಿಮಾ ನಿರ್ಮಾಣದ ಕಾರ್ಯ ಆದಮೇಲೆ ಪೋಸ್ಟ್ ಪ್ರೊಡಕ್ಷನ್ ಆದಮೇಲೆ ಸಿನಿಮಾ ರಿಲೀಸ್ ಅಂತ ಬಂದಾಗ ನಮ್ಮೆಲ್ಲರಿಗೂ ಸಹಜವಾಗುತ್ತಿರೋದು ಅದನ್ನ ಮಾರುಕಟ್ಟೆಗೆ ನಮ್ಮ ಸಿನಿಮಾ ಬಂದಾಗ ಸಿನಿಮಾ ನಮ್ಮ ನಟ ನಟಿಯನ್ನೆಲ್ಲ ಮಾತಾಡಿದಾಗ ಎಲ್ಲ ಬೇರೆ ನಟರಗಳೆಲ್ಲ ತುಂಬಾ ಚೆನ್ನಾಗಿ ಸ್ಪಂದಿಸಿ ನಾವು ಏನೇನು ಮಾಡಬೇಕು ಅದು ಮಾಡಿದಾಗ ಸಿನಿಮಾದ ಒಂದು ಪ್ರಮುಖ ಪಾತ್ರ ಸುಷ್ಮಿತಾ ಗೋಪಿನಾಥ್ ಅಂತಬಿಟ್ಟು ಅವರು ಅಂದ್ರೆ ತಮಗೆಲ್ಲ ತುಂಬಾ ಈಸಿಯಾಗಿ ಗೊತ್ತಾಗ್ಲಿ ಅಂತ ಹೇಳುವುದು ಅಂದ್ರೆ ಕಾಟನ್ ಕ್ಯಾಂಡಿ ಅಂತ ಒಂದು ಸಾಂಗಲ್ಲಿ ಆ್ಯಕ್ಟ್ ಮಾಡಿದ್ರು ಅದು ನಮ್ಮ ಸಿನಿಮಾ ಆದ್ಮೇಲೆ ಮಾಡಿದ್ದು ಆ ಸಿನಿಮಾ ಪ್ರಮೋಷನ್ಸ್ಗಳಲ್ಲಿ ನಮ್ಮ ಸಿನಿಮಾ ಹೆಸರುಗಳನ್ನ ತೆಗೆದು ಅವ್ರ ಅದು ಅದು ಹೆಂಗೆ ಅದಕ್ಕೆ ಅವ್ರ ಕರಿಯರ್ಗೆ ಅದು ಪ್ರೋಗ್ರೆಸಿವ್ ಅದು ಕಾಂಟ್ರಿಬ್ಯೂಟ್ ಮಾಡ್ಬೋದು ಆ ಥರ ಕಾಂಟ್ರಿಬ್ಯೂಷನ್ ತೊಗೊಂಡು ಅವ್ರು ಮಾಡಿದ್ದಾರೆ ಸಾಂಗ್ ಅದೇ ಆ ಸಾಂಗ್ ತನಕ ನಮಗೆ ಗೊತ್ತಿದ್ದ ವಿಷಯ ಆ ಸಾಂಗ್ ತನಕ ನಮ್ಮ ಸಿನಿಮಾ ಬಗ್ಗೆ ಒಳ್ಳೆಯ ಇದೆಲ್ಲ ಇಟ್ಕೊಂಡು ಎಲ್ಲ ಪ್ರಮೋಷನ್ಸ್ಗಳಿಗೆಲ್ಲ ಮಾಡ್ಕೊಂಡು ಅವರು ಪ್ರಮೋಷನ್ಸ್ ಮಾಡ್ಕೊಳ್ಳೋದು ಅದನ್ನು ಮಾಡಿಕೊಂಡು ಯಾವಾಗ ನಮ್ಮ ಸಿನಿಮಾ ಪ್ರಮೋಷನ್ನು ನಾವು ಸಿನಿಮಾ ರಿಲೀಸ್ ಮಾಡ್ತಾ ಇದ್ದೀವಿ ಅಂಥ ವಿಚಾರಗಳು ಬಂದವು ಯಾವಾಗ ನಾವು ಅವ್ರನ್ನ ಕಾ ಕಮ್ಯುನಿಕೇಟ್ ಮಾಡೋದಕ್ಕೆ ಟ್ರೈ ಮಾಡಿದ್ರು ನಮಗೆ ಅವ್ರ ಕಡೆಯಿಂದ ಯಾವುದೇ ರೀತಿಯಾದ ಸ್ಪಂದನೆ ಸಿಗ್ತಿರಲಿಲ್ಲ ಅವ್ರನ್ನ ತಲುಪೋಕೆ ನಾವು ಅವರ ತಾಯಿ ಪಟ್ವಿ ನಮ್ಮ ನಂಬರ್ ಬ್ಲಾಕ್ ಆಗಿದ್ವಿ ಸರಿ ಆಯ್ತು ಸ್ವಲ್ಪ ಟೈಮ್ ಕೊಡೋಣ ಪ್ರಮೋಷನ್ಸ್ ನಮ್ಮ ಸಿನಿಮಾದ ಒಂದು ತುಂಬಾ ನಾವು ಒಂದೊಂದು ಸಿನಿಮಾ ತಂಡಕ್ಕೂ ಒಂದೊಂದು ಕಂಟೆಂಟ್ ಮಾಸ್ಟರ್ ಪೀಸ್ ಅಥವಾ ಒಂದೊಂದು ಕಂಟೆಂಟ್ ರಾಮಬಾಣ ಅದನ್ನ ಬಿಟ್ಟರೆ ನಮ್ಗೆ ಏನೋ ರಿಯಾಕ್ಟ್ ಆಗ್ಬೇಕು ಅನ್ನೋದಿರುತ್ತೆ ಅಂತದ್ದೇ ಒಂದು ಕಂಟೆಂಟ್ ನಮ್ಮ ಸಿನಿಮಾದಲ್ಲಿ ನಾವು ಕೊಂಡಿದ್ದು ಅಬ್ಬಬ್ಬ ಅಂತ ಒಂದು ಸಾಂಗ್ ವಾಸುಕ ಅವರು ಹಾಡಿದ್ರು ಅದನ್ನ ನಾವು ಏನೇನ್ಬೇಕು ಅದಕ್ಕೆ ಅಷ್ಟೇ ಪ್ರಿಪರೇಷನ್ ಮಾಡ್ಕೊಂಡಿದ್ವಿ ಕೂಡ ಸೊ ಅದನ್ನ ಲಾಂಚ್ ಮಾಡೋ ಟೈಮಲ್ಲಿ ತಿರ್ಗ ನಾವು ಸಾಕಷ್ಟು ರೀತಿ ಪ್ರಯತ್ನ ಪಟ್ವಿ ನಮ್ಗೆ ಯಾವ್ದೇ ರೀತಿಯಾದ ಸಂಪರ್ಕನೂ ಬೆಳೆಸದಿಕ್ ಆಗ್ಲಿಲ್ಲ ಸೊ ಮೂ ಏನು ಅಂತ ಹೇಳಿದ್ರೆ ಒಂದು ಸಿನಿಮಾ ಎಸ್ಪೆಷಲಿ ನಮ್ಮ ಸಿನಿಮಾ ಹೆಸರು ಲವ್ ಮ್ಯಾಟರ್ ಆಗಿರೋದ್ರಿಂದ ಒಂದು ಲವ್ ಸಿನಿಮಾ ಆಗಿರೋದ್ರಿಂದ ಹೀರೋ ಹೀರೋಯಿನ್ಗಳು ಅದ್ರ ಮುಖ್ಯ ತಾರಾಗಣದಲ್ಲಿರೋ ಆರ್ಟಿಸ್ಟ್ಗಳು ಜನದ ಗಣ್ಣಗೆ ಬಿದ್ದಿ ಪ್ರತಿ ಅವ್ರ ಪ್ರತಿಬಿಂಬ ಅವ್ರಿಗೆ ಒಂದು ಒಂದು ತಲೆಗೆ ಹಾಕುತ್ತಾರೆ ಜನ ಅವೆ ಇವರು ಹಿಂಗೆ ಇವ್ರನ್ನ ನೋಡಬೇಕು ನಾನು ಆ್ಯಕ್ಟ್ ಮಾಡ್ದಾಗ ಅಂತ ಕಾರ್ಯಗಳಿಗೆ ಇವತ್ತು ನಾವು ಜಾಸ್ತಿ ಯೂಸ್ ಅಂದರೆ ಯಾರೇ ಆಗಲಿ ಪ್ರಮೋಷನ್ಗೆ ಬರಬೇಕಾಗಿತ್ತು ಸೊ ನಾವು ಎಷ್ಟೇ ಥರದಲ್ಲಿ ಯಾವುದೇ ರೀತಿಯ ವಿಧಾನದಲ್ಲಿ ನಾವು ಅವ್ರನ್ನ ಪ್ರಯತ್ನ ತಲುಪೋದಕ್ಕೆ ಪ್ರಯತ್ನ ಪಟ್ಟರು ನಮಗೆ ಏನೇ ಯಾವುದೇ ರೀತಿಯ ಪ್ರತಿಕ್ರಿಯೆಯೂ ಬರಲಿಲ್ಲ ಅಹ್ ಸಿನಿಮಾ ಪ್ರಮೋಷನ್ ಅಷ್ಟೇ ನಾವು ಅವ್ರು ಬಂದ್ರು ಬರ್ಲಿಲ್ಲ ಅಂತ ಏನು ಲೆಕ್ಕಾಚಾರ ಇಟ್ಕೊಳ್ಳದೆ ತುಂಬಾ ಅತಿಯಾಗಿ ಪ್ರಮೋಷನ್ ಮಾಡಿದ್ವಿ ಒಬ್ಬೊಬ್ಬ ಸಾಂಗ್ ಇವತ್ತು ಒಂದು ವೈರಲ್ ಸಾಂಗ್ ಆಗಿದೆ ಒಂದೊಳ್ಳೆ ರೀಚ್ ಆಗಿದೆ ಆಯ್ತು ಇನ್ನೊಂದು ಸ್ವಲ್ಪ ದಿವಸ ಬರ್ಬೋದೇನೋ ಇದಾಗ್ ಬರ್ಬೋದೇನೋ ಇದಾಗ್ ಬರಬಹುದು ಅಂತ ಪ್ರಯತ್ನ ಪಟ್ಟಿ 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 ಮೊನ್ನೆ ಸಿನಿಮಾ ರಿಲೀಸ್ ಇಪ್ಪತ್ತೆ ಆಗಸ್ಟ್ ಇಪ್ಪತ್ತೆರಡನೇ ತಾರೀಕು ರಿಲೀಸ್ ಆಗುತ್ತೆ ಅಲ್ಲಿ ತಂಗು ನಾವು ಶತಾಯಗತಾಯ ಪ್ರಯತ್ನ ಪಟ್ಟಿದ್ದೀವಿ ತುಂಬಾ ಅವ್ರನ್ನ ರೀಚ್ ಮಾಡೋದಕ್ಕೆ ಒಂದು ಮುಖಾಂತರ ಒಂದು ಟೈಮ್ ಅಲ್ಲಿ ನಾವು ನಮ್ಮ ಯಾವ್ದೋ ಗೊತ್ತಿಲ್ಲದರ ನಂಬರಿಂದ ಮಾಡಿಸಿ ಅವ್ರ ಹತ್ರ ಮಾತಾಡಿದಾಗ ಈ ತರ ಆಗ್ಬೋದು ಸ್ವಲ್ಪ ತೊಂದರೆ ಆಗ್ತಾ ಇದೆ ನಿಮ್ಮಿಂದ ಅಂದ್ರೆ ನೀವೇನ್ ಮಾಡ್ತೀರಾ ಟ್ರೈ ಮಾಡಿ ನೀವು ಫಿಲಮ್ ಚೇಂಬರ್ ತಾನೇ ಹೋಗೋದು ಅಂತ ಅನ್ನತಾರ ಓಕೆ ಅದ್ರಲ್ಲಿ ಅವತ್ತು ಮಾತಾಡಿತು ನಾವು ಓಕೆ ಏನೋ ಒಂದು ಮಾತಾಡ್ತಿದ್ದಾರೆ ಅಂತ ನಾವು ಇದು ಮಾಡ್ಕೊಂಡು ಇದು ಮಾಡ್ತೀವಿ ಇವಾಗ ಸಿನಿಮಾ ರಿಲೀಸ್ ಆಗಿದೆ ಆಗಸ್ಟ್ ಇಪ್ಪತ್ತೆರಡನೇ ತಾರೀಕು ರಿಲೀಸ್ ಆಗಿದೆ ಆ್ಯಂಡ್ ಅಂಡ್ ಗಿಟಿಂಗ್ ವೆರಿ ಗುಡ್ ರೆಸ್ಪಾನ್ಸ್ ಸಿನಿಮಾ ಬಗ್ಗೆ ಒಳ್ಳೆ ಅಭಿಪ್ರಾಯ ಇದೆ ಮಾಧ್ಯಮ ಮಿತ್ರರೆಲ್ಲ ನನಗೆ ಫೋನ್ ಮಾಡಿಬಿಟ್ಟು ಅದು ಹೇಳಕ್ ಆಗೋ ವಿಚಾರ ಇಟ್ಸ್ ವೆರಿ ಬ್ಲೆಸ್ಸಿಂಗ್ ಇನ್ ಡಿಸ್ಕೈಸ್ ನಮ್ಗೆ ಯಾರು ಇಲ್ದಾರೋ ಹುದ್ದೆವ್ರು ಇದ್ದಾರೆ ಅಂತ ಹೇಳ್ತಾರಲ್ಲ ಆತರ ಎಲ್ಲ ಮಾಧ್ಯಮ ಮಿತ್ರರು ನಮ್ಮ ಸಿನಿಮಾ ನೋಡಿದವರು ಅನಲೈಸ್ ಮಾಡಿದವರು ರಿವ್ಯೂ ಮಾಡ್ತಿರೋರು ತುಂಬಾ ಚೆನ್ನಾಗಿದೆ ಕಂಟೆಂಟ್ ಅಂತ ನಮ್ಗೆ ಹೇಳ್ಬಿಟ್ಟು ಸಿನಿಮಾ ಫಸ್ಟೇ ನೋಡ್ಕೊಂಡು ಹೋಗಿದೆ ಸೊ ಅವ್ರು ಹೇಳಿ ತೊಂದರೆ ನಿನ್ ಸಿನಿಮಾದಲ್ಲಿ ಏನೂ ಕೊಡ್ತಾ ಇಲ್ಲಪ್ಪ ನಿನ್ ಸಿನಿಮಾ ಪಬ್ಲಿಸಿಟಿನೇ ಕೊಡ್ತಾ ಆಗ್ತಾ ಇದೆ ಇವತ್ತು ಯಾಕೆ ಎಲ್ಲರನ್ನು ಕರ್ಕೊಂಡು ಯಾಕೆ ನೀವು ಮಾಡ್ತಿಲ್ಲ ಅಂತ ಹೇಳಿದಾಗ ನಾವು ಇನ್ನೊಂದ್ಸಲಿ ಪ್ರಯತ್ನ ಪಡ್ವಿ ಸರಿ ಆಯಿತು ಈಗ ಬೇರೆ ಅವರು ಇದ್ದಾರೆ ಅವ್ರಿಗೆ ಒಂದೊಂದು ಶೆಡ್ಯೂಲ್ ಹಾಕೊಂಡು ಮಾಡ್ಕೊತಾ ಇದೀವಿ ಈಗ ನೆಕ್ಸ್ಟ್ ಭಾನುವಾರ ಸೋಮವಾರ ಹಂಗೆ ಏನಿದೆ ಶೆಡ್ಯೂಲ್ಗಳನ್ನು ಹಾಕೊಂಡು ಮಾಡ್ಕೊಂಡು ಹೋಗ್ತಾ ಇದ್ವಿ ಅದೇ ತರದಲ್ಲಿ ಈಗೇನು ನಾವು ತಿರ್ಗಾ ಒಂದ್ಸಲಿ ಪ್ರಯತ್ನ ಪಟ್ವಿ ಬಾಮ್ಮ ಬನ್ನಿ ಈ ತರ ಸಿನಿಮಾ ಪ್ರಮೋಷನ್ಸ್ ಇದೆ ಅಂತ ನೋ ತಿರ್ಗಾ ಒನ್ಸ್ ಅಗೇನ್ ದೇರ್ ಇಸ್ ನೋ ರೆಸ್ಪಾನ್ಸ್ ಸೊ ಇದು ನನಗೆ ನಾನು ನನ್ನ ಸ್ನೇಹಿತರೆಲ್ಲ ಹಂಚ್ಕೊಂಡಾಗ ಅಂದ್ರೆ ನಾವು ಇಲ್ಲಿ ಬರಬೇಕು ಅನ್ನೋ ಒಂದು ದೃಷ್ಟಿಕೋನ ಇದ್ದಾಗ ನಮಗೆ ಬಂದಿದ ಸಹಜವಾದ ಇನ್ಪುಟ್ ಏನು ಅಂತ ಹೇಳಿದ್ರೆ ಇದು ಆಗ್ಬೋದು ಹಾಕಬಾರ್ದು ನೀನು ಬೇರೆ ಒಂದೆಲ್ಲೋ ಆ ಹುಡುಗಿ ಕೆಲಸ ತಗೋಬೇಕಾದ್ರೆ ನಮ್ಮ ಸಿನಿಮಾ ಲವ್ ಮ್ಯಾಟ್ರ್ ಅನ್ನೋ ಸಿನಿಮಾ ಹೆಸರು ಹೇಳ್ಕೊಂಡು ಕೆಲಸ ತಗೊಂಡು ನಮ್ಮ ಸಿನಿಮಾದಿಂದ ಒಬ್ಬ ನಿರ್ಮಾಣ ಸಂಸ್ಥೆಯಿಂದ ಅವ್ರು ಸಿಗಬೇಕಾಗಿರೋ ಮಾರ್ಕೆಟಿಂಗ್ ಎ ಟು ಝೆಡ್ ತಗೊಂಡು ಯಾವಾಗ ಅವರು ನಿರ್ಮಾಣ ಸಂಸ್ಥೆಗೆ ಇನ್ ರಿಟರ್ನ್ ಕೊಡಬೇಕು ಅವರ ಪ್ರೆಸೆನ್ಸ್ ಅಲ್ಲಿ ಅಥವಾ ಅವ್ರು ಯಾವುದೇ ತರದ ಪ್ರೆಸೆನ್ಸ್ ಅಲ್ಲಾಗಿ ಅದನ್ನು ಕೊಡಬೇಕು ಇಲ್ಲ ನಾನು ಅವಾಗ ಕೊಡಲ್ಲ ಅಂತ ಹೇಳೋದು ಇಟ್ ಡಸಂಟ್ ಕೌಂಟ್ ತುಂಬಾ ಒಂದು ಎಥಿಕಲ್ ಪಾಯಿಂಟ್ ಅಲ್ಲ ಆ ಎಥಿಕಲ್ ಪಾಯಿಂಟ್ ಅಲ್ಲದ ಕಾರಣ ನಾವು ಇವತ್ತು ಫಿಲಂ ಚೇಂಬರ್ ಬಂದು ಆ ವಿಷಯನ ಪ್ರಸ್ತಾಪಿಸಿ ಮತ್ತೆ ಇದು ನನ್ನ ಒಂದು ಸಿನಿಮಾ ಕಷ್ಟ ನನ್ನ ಒಬ್ಬ ನಿರ್ಮಾಣ ನನ್ನ ಒಂದು ನಿರ್ಮಾಣ ಸಂಸ್ಥೆ ಕಷ್ಟ ಅಲ್ಲ ಅಧ್ಯಕ್ಷರು ಅದನ್ನ ಹೇಳ್ತಾ ಇದ್ರು ಸಾಕಷ್ಟು ಆಗ್ತಾ ಇದೆ ಅಂತ ಸೊ ಆ ದೃಷ್ಟಿಕೋನದಲ್ಲಿ ಇಂಥ ಆಟಿಟ್ಯೂಡ್ ಇರೋ ಜನಗಳಿಗೆ ಇಂಥ ಮೈಂಡ್ಸೆಟ್ ಇರೋ ಜನಗಳಿಗೆ ಚೇಂಬರ್ ಅವರು ಒಂದು ಮಾನದಂಡ ಒಂದು ಪಾಲಿಸಿನ ಇದು ಮಾಡಿಕೊಂಡು ಮಾಡಬೇಕು ಅನ್ನೋ ಒಂದು ದೃಷ್ಟಿಕೋನದಲ್ಲಿ ಬಂದು ಇವತ್ತು ಅಧ್ಯಕ್ಷರಿಗೆ ಒಂದು ಮನವಿ ಲೆಟರ್ ನ ಅಧ್ಯಕ್ಷರು ಅಷ್ಟೇ ಅವ್ರಿಗೂ ಗೊತ್ತು ಯಾಕಂದ್ರೆ ಅವರು ಒಂದು ನಿರ್ಮಾಣ ಸಂಸ್ಥೆನೂ ಮಾಡಿದ್ದಾರೆ ಒಂದು ಥಿಯೇಟರ್ ಇದೆ ಸೊ ಇದಕ್ಕೆ ಅವರು ಸ್ಪಂದಿಸಬೇಕು ಆ ಸ್ಪಂದನೆ ಕೊಟ್ಟಿದ್ದಾರೆ ಬಟ್ ಎಲ್ಲ ಆಲ್ ಸೆಡ್ ಸಿನಿಮಾಗೆ ಪ್ರಮೋಷನ್ಸ್ ಬೇಕಾಗಿರೋ ಕಾರಣದಲ್ಲಿ ಈ ತರ ಆದಾಗ ತುಂಬಾ ತುಂಬಾ ಆಘಾತ ಆಗುತ್ತೆ ಯಾಕಂದ್ರೆ ಒಂದು ಎಲ್ಲಾ ಪ್ರೊಡಕ್ಷನ್ ಹೌಸ್ಗೂ ಆದ ಒಂದು ಪಾಲಿಸೀಸ್ ಒಂದು ಫಿಲಾಸಫೀಸ್ ಇರುತ್ತೆ ಆ ಪಾಲಿಸೀಸ್ ಫಿಲಾಸಫಿನ ಅವ್ರು ದಾಟೋದಕ್ಕೆ ಇಷ್ಟಪಡಲ್ಲ ಯಾವಾಗ ತುಂಬಾ ಎಲ್ಲ ಎಲ್ಲೇ ಬೀರುತ್ತೆ ಅವಾಗ ಮಾತ್ರ ಅದಂತದ್ದು ಒಂದು ಹೆಜ್ಜೆ ಹಾಕಬೇಕಾಗಿರುತ್ತೆ ಇವತ್ತಿನ ನಮ್ಮ ಹೆಜ್ಜೆನು ಅಂಥದ್ದೇ ಒಂದು ನಾವು ನಮ್ಗಿಂತ ನಮ್ಮನ್ನೆಲ್ಲ ಗೈಡ್ ಮಾಡೋದು